ಎಲ್ರಿಗೂ ನಮಸ್ಕಾರ. ನಾನು ಅಬ್ರಾರ್ ಮೊಹಮ್ಮದ್, ಯುವ ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿ. ಇವತ್ತು ನಾವು ನಮ್ಮ ಕಾರ್ಯಾಧ್ಯಕ್ಷರು ಹಾಗೂ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ ಎನ್ ಆರ್ ಕ್ಷೇತ್ರದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ಸೈಯದ್ ಇಕ್ರಮ್ ಅವರ ನೇತೃತ್ವದಲ್ಲಿ ಇವತ್ತು ಸಿಹಿ ಸಂಗ್ರಹವನ್ನು ಇದು ಮಾಡ್ತಾ ಇದ್ದೀವಿ. ಈ ವೋಟ್ ಚೋರಿ ಏನೈತೆ, ಒಂದು ಅವೇರ್ನೆಸ್ ಜನರಲ್ಲೂ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು, ಕ್ರಿಯೇಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀವಿ. ಇದು ಏನಂತ ಅಂದ್ರೆ, ನಿನ್ನೆ ಫಸ್ಟು ಮಾದೇಪುರ ಇಂದ ಸ್ಟಾರ್ಟ್ ಆಯ್ತು. ಅದೇ ಕಂಟಿನ್ಯೂಷನ್ ಅಲ್ಲಿ ಒಂದು ಸೆಕೆಂಡ್ ಫೇಸ್ ಅಲ್ಲಿ ಈಗ ಆ, ನಮ್ಮ ರಾಹುಲ್ ಗಾಂಧಿ ಅವರು ಸೆಕೆಂಡ್ ಫೇಸ್ ಅಲ್ಲಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅವರು ಹರಿಯಾಣದು ಕಂಪ್ಲೀಟ್ ಎಲ್ಲಾನು ತೆಗ್ದಿಡ್ತಾರೆ ಮುಂದೆ. ಹರಿಯಾಣದಲ್ಲಿ ಟೋಟಲ್ ಎರಡು ಕೋಟಿ ಮತಗಳು. ಆ ಎರಡು ಕೋಟಿ ಮತಗಳಲ್ಲಿ ಇಪ್ಪತ್ತೈದು ಲಕ್ಷ ವೋಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರ ಮತದಿಂದ ಜಸ್ಟ್ ಕಾಂಗ್ರೆಸ್ ಸೋತಿರೋದು. ಸೊ that clearly shows ಯಾವ ತರ ವೋಟ್ ಚೋರಿ ಆಗಿದೆ, ಯಾವ ತರ ಮ್ಯಾನಿಪುಲೇಷನ್ ಮಾಡ್ತಾರೆ ಅಂತ. ಆ ಲೈವ್ ವಿಡಿಯೋನ ಇವತ್ತಿಗೂ ಬಾರ್ ಕೋಡ್ಸ್ ಇದೆ, ಮತ್ತೆ ಸೋಷಿಯಲ್ ಮೀಡಿಯಾಲೆಲ್ಲ ಇದೆ. ಜನರು ಅದು ನೋಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಯಾಕಂತ ಅಂದ್ರೆ ಅಷ್ಟು ಕ್ಲೀನ್ ಆಗಿ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ಮತಗಳು ಅಂತ ಅಂದ್ರೆ ಅಲ್ಲಿ ಏನಾಗತ್ತೆ ಅಂತ ಅಂದ್ರೆ ಸುಮಾರು ಟ್ವೆಲ್ ಪರ್ಸೆಂಟ್, ಎರಡು ಕೋಟಿದು ಹನ್ನೆರಡು ಪರ್ಸೆಂಟ್ ಅದರಲ್ಲಿ ಇದಾಗಿದೆ, ವೋಟ್ ಚೋರಿ ಆಗಿದೆ. ಸೋತಿರೋದು ಬರೀ ಇಪ್ಪತ್ತೆರಡು ಸಾವಿರ ಮತಗಳಿಂದ. ಸೊ ಒಂದು ಅವ್ರ ಯಾವ ಡೆಪ್ತ್ ಅಲ್ಲಿ ಮಾಡಿದಾರೆ ಅಂದ್ರೆ ಕ್ಯಾಲ್ಕುಲೇಷನ್, ಎಂಟು ಮತಗಳಲ್ಲಿ ಒಂದು ಮತ ಫೇಕ್ ವೋಟ್ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಒಂದು ಬ್ರೆಜಿಲಿಯನ್ ಮಾಡೆಲ್, ಆ ಬ್ರೆಜಿಲಿಯನ್ ಮಾಡೆಲ್ಗೆ ಇಪ್ಪತ್ತ್ ಮೂರ್ ಕಡೆ ಒಂದು ಬೂತ್ ಅಲ್ಲಿ ಬರುತ್ತೆ. ಬ್ರೆಜಿಲಿಯನ್ ಮಾಡೆಲ್ ಇಪ್ಪತ್ತ್ ಮೂರ್ ಕಡೆ ಬರುತ್ತೆ. ಅದೇ ತರ ಒಂದು ಬೂತ್ ಅಲ್ಲಿ ಆ ಸುಮಾರು ಒಂದು ಸಾವಿರದ ಇನ್ನೂರರಿಂದ ಒಂದ್ ಸಾವಿರದ ನಾನೂರು ಮತಗಳು ಇರುತ್ತೆ. ಮನೆಗಳು ಕ್ಯಾಲ್ಕುಲೇಟ್ ಮಾಡಕ್ ಹೋದ್ರೆ ನೀವು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ ಇನ್ನೂರು ಮನೆ ಬರ್ಬೋದು. ಸಿಹಿ ಸಂಗ್ರಹ ನಾವು ಮಾಡ್ಬಿಟ್ಟು ನಾವು ಕೊಟ್ಟಿದ್ದೀವಿ ಈಗ. ಸೊ ಇದನ್ನ ಕಂಪ್ಲೀಟ್ ನಾವು ಟೋಟಲ್ ಆಗಿ ಖಂಡಿಸ್ತೀವಿ. ನೀವೆಲ್ಲಾನು ಎಚ್ಚೆತ್ಕೋಬೇಕು. ಇದು ಮಾಡ್ತಾ ಇರೋ ರೀಸನ್ ಏನಂದ್ರೆ ಒಂದು ಅವೇರ್ನೆಸ್, ಎಲ್ರೂ ಅದನ್ನ ನೋಡ್ಬೇಕು. ಮತ್ತೆ ರಾಹುಲ್ ಗಾಂಧಿ ಅವರ ಲೈವ್ ವಿಡಿಯೋನ ನೋಡಿ ಅವರೆಲ್ಲರೂ ಅವ್ರವ್ರ ಮತಗಳು ಅವ್ರು ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಸರಿ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಾ ವಾರ್ಡ್ ಅಲ್ಲಿ ಎಲ್ಲಾ ಬೂತ್ ಮಟ್ಟದಲ್ಲಿ ಇದ್ದಾರೆ, ಅವರೆಲ್ಲರೂ ಹೋಗ್ಬಿಟ್ಟು ಏನಂತ ಅಂದ್ರೆ ಅವ್ರ ಮತಗಳನ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿ.
ಈಗ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಐವತ್ತು ಸಾವಿರ ಓಟು ಎಕ್ಸ್ಟ್ರಾ ಆಡ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಆರೋಪ ಇದೆ.
ಧನ್ಯವಾದ.
ಏನ್ ಹೇಳ್ತೀರಾ ಅದಕ್ಕೆ?
ಹ್ಮ್
ನೀವು ಅದಕ್ಕೆ ಏನ್ ಕಾರ್ಯಕ್ರಮ ಮಾಡ್ತೀರಿ?
ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಫಿಫ್ಟಿ ತೌಸಂಡ್ votes has been added.
ಹಾ, ಆಲ್ರೆಡಿ ಆಗಿದೆಯಲ್ಲ. ಮೂವತ್ ಮೂವತ್ತೊಂದ್ ಸಾವಿರ ಮತಗಳು ನಾವೇ ಚೆಕ್ ಮಾಡಿ ನಾವು ಡಿಲೀಟ್ ಮಾಡಿಸಿದೀವಿ ಕಂಪ್ಲೀಟ್.
ಹಾಂ ಹಾಂ
ನಮ್ ನಮ್ಮ ಇದ್ರಲ್ಲೂ ಏನಾಗಿದೆ, ನಾವು ನಮ್ದು ಅವ್ರದ್ದು ಅಂತಲ್ಲ, ನಮ್ಗೆ ಬೇಕಾಗಿರೋದು ಫೇರ್ ಎಲೆಕ್ಷನ್. ಫೇರ್ ಎಲೆಕ್ಷನ್ ಬೇಕು ನಮ್ಗೆ. ನಮ್ಗೆ ನಮ್ ನಾವ್ ನಾವಂತೂ ಯಾವ್ದು ಮತ ಚೋರಿ ಮಾಡಿಲ್ಲ, ಮತ ಕಳ್ತನ ಮಾಡಿಲ್ಲ. ನಾವು ಬಿ ಎಲ್ ಒ ಜೊತೆ ಬಿ ಎಲ್ ಎ ಟೂಗಳು ಹಾಕ್ಬಿಟ್ಟು ನಾವು ಮನೆ ಮನೆ ತಿರ್ ತಲುಪಿ ನಮ್ಮ ಮತಗಳು ಸರಿಗಿದ್ಯೋ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋ ಕೆಲಸನ ನಾವು ಮಾಡ್ತಾ ಇದೀವಿ. ನಮ್ಗೆ ಮತ ಕಳ್ಳತನ ಇಂದ ನಾವು ಗೆಲ್ಲದ್ ಬೇಕಾಗಿಲ್ಲ. ನಮ್ಗೆ ಏನೈತಂತ ಅಂದ್ರೆ ನಮ್ಗೆ ಫೇರ್ ಎಲೆಕ್ಷನ್ ನಡಿಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತೀವಿ.
Thank you sir.